ಸ್ನೇಹಿತರೆ ನಮಸ್ಕಾರ, ಮತ್ತೊಮ್ಮೆ ನನ್ನ ಚಾನಲ್ಗೆ ಪ್ರೀತಿಯ ಸ್ವಾಗತ. Welcome back to my channel. ಇವತ್ತಿನ ದಿನ ನಾನು ನಿಮಗೆ ಒಂದು ವಿಶೇಷವಾದಂತಹ ಜಾಗವನ್ನು ತೋರಿಸ್ಬೇಕು ಅಂತಿದ್ದೀನಿ. ಬೆಂಗಳೂರಲ್ಲಿ ಸಾಕಷ್ಟು ಶಾಪಿಂಗ್ ಮಾಲ್ಗಳಿದೆ. ಹಾಗೆಯೇ ನಮಗೆ ಬೆಂಗಳೂರಲ್ಲಿ ಅಂದ ತಕ್ಷಣ ನಮಗೆ ಕಣ್ಮುಂದೆ ಬರುವಂತಹದ್ದು ದೊಡ್ಡ ದೊಡ್ಡ ಮಾಲ್ಗಳು ನಮ್ಮ ಕಣ್ಮುಂದೆ ಬರುತ್ತೆ. ಆದರೆ ಇದು ಒಂದು
ವಿಡಿಯೋ ಕಂಪ್ಲೀಟ್ ಆದಮೇಲೆ ಈ ಒಂದು ಮಾಲ್ನ ಒಂದು ಹೆಸರನ್ನು ನಾನು ರಿವೀಲ್ ಮಾಡ್ತಾ ಇದ್ದೀನಿ. ಬರೀ ಸಿಲ್ಕ್ ಸ್ಯಾರಿಯಲ್ಲಿ ಯಾವ್ಯಾವ ಒಂದು ಟೈಪ್ಸ್ ಇದೆ, ಸಿಲ್ಕಲ್ಲೇ ನಾವು ಯಾವ ಯಾವ ಥರ ಒಂದು ಸಿಲ್ಕನ್ನು ಕಾಣ್ಬೋದು, ಯಾವ ರೀತಿಯ ಒಂದು ಸಿಲ್ಕ್ ಸ್ಯಾರೀಸ್ ಇದೆ, ಎಲ್ಲವನ್ನು ಕೂಡ ಕಂಪ್ಲೀಟಾಗಿ ನಾವು ಈ ವಿಡಿಯೋ ಮುಖಾಂತರ ತಿಳ್ಕೋಬಹುದು. ಕಂಪ್ಲೀಟಾಗಿ ಸಿಲ್ಕ್ಗೆ ಸಂಬಂಧಪಟ್ಟಂತಹ ಒಂದು ಮಾಲಲ್ಲಿ ಇರ್ತಕ್ಕಂತಹ ಒಂದು ಕಲೆಕ್ಷನ್ಸ್ ಇದು. ತಪ್ಪದೆ ವಿಡಿಯೋವನ್ನು ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ, ಯಾಕಂದರೆ ತುಂಬ ಚೆನ್ನಾಗಿರೋ ಒಂದು ಕಲೆಕ್ಷನ್ಸ್ ಇದೆ, ತುಂಬ ಒಂದು ವೆರೈಟೀಸ್ ಇದೆ.
ಈಗ ನಾವು ಒಳಗಡೆ ಹೋಗ್ತಾ ಇದ್ವಿ. ಇಲ್ಲಿ ಯಾವ ರೀತಿ ಆಗಿದೆ, ಹಾಗೆಯೇ ನಮಗೆ ಇಲ್ಲಿ ಸಪೋರ್ಟಿವ್ ಆಗಿ ಇಲ್ಲಿನ ಟೀಮ್ ನಮಗೆ ಹೆಲ್ಪ್ ಮಾಡ್ತಾ ಇದ್ದಾರೆ. ಏನೇನೆಲ್ಲ ನಮಗೆ ಇಲ್ಲಿ ಅವೈಲೇಬಲ್ ಇದೆ, ಯಾವ ರೀತಿಯಾಗಿ ಟ್ರೆಂಡಿಂಗ್ ಇದೆ, ಯಾವ ರೀತಿಯಾಗಿ ಒಂದು ಮೂವಿಂಗ್ ಇದೆ, ಇಲ್ಲಿ ಬರ್ತಕ್ಕಂತಹ ಜನಗಳಿಗೆ ನಿಮ್ಮ ಶಾಪಲ್ಲಿ ಏನೇನೆಲ್ಲ ಸಿಗುತ್ತೆ ಅದನ್ನ ಒಂಚೂರು ನಮ್ಮ ವೀಕ್ಷಕರಿಗೆ ತೋರಿಸ್ಕೊಡ್ತೀರಾ?
ಕಾಂಜೀವರಂ ಇದೆ, ಸಾಫ್ಟ್ ಸಿಲ್ಕ್ ಇದೆ, ತೀರಾ ವೆರೈಟೀಸ್ ಇದೆ, ನ್ಯೂ ನ್ಯೂ ಕಲೆಕ್ಷನ್ಸ್ ಇದೆ, ತುಂಬ ವೆರೈಟೀಸ್ ಎಲ್ಲ ಇದೆ ನಮ್ಮಲ್ಲಿ.
ಓಕೆ, ಅಂದರೆ ಈಗ ಮೂವಿಂಗಲ್ಲಿ ಏನಿದೆ ಡೀಟೇಲ್ ಆಗಿ ತೋರಿಸ್ಕೊಡ್ತೀರಾ? ಬನ್ನಿ ವೀಕ್ಷಕರೇ, ಇವತ್ತಿನ ದಿನ ನಾವು ಈ ಶಾಪಲ್ಲಿ ಯಾವ ರೀತಿಯಾಗಿ ನಾವು ಶಾಪಿಂಗನ್ನು ಮಾಡ್ಬೋದು, ಯಾವ ರೀತಿಯಾಗಿ ಮೂವಿಂಗಲ್ಲಿದೆ, ಬೆಂಗಳೂರಲ್ಲಿರ್ತಕ್ಕಂತಹ ಅತ್ಯಂತ ಪ್ರಸಿದ್ಧ ಒಂದು ಶಾಪಿಂಗ್ ಮಾಲ್ಗಳಲ್ಲಿ ಇದು ಕೂಡ ಒಂದು. ಬನ್ನಿ ನೋಡೋಣ.
ಇದೆಲ್ಲ ಗಿಫ್ಟ್ ಕೊಡ್ಲಿಕ್ಕೆ ಅಂದರೆ ಕಮ್ಮಿ ಪ್ರೈಸಲ್ಲಿ ಸಿಗುತ್ತೆ ನಿಮಗೆ. ಪರ್ಫಾರ್ಮೆನ್ಸ್ ಮ್ಯಾರೇಜ್ಗೆ ಅದಕ್ಕೆ ಇದಕ್ಕೆ ಕೊಡಲಿಕ್ಕೆ ಕಮ್ಮಿ ಪರ್ಫಾರ್ಮೆನ್ಸಲ್ಲಿ ಸಿಗುತ್ತೆ.
ಓಕೆ, ಇದೆಲ್ಲ ಈಗ ಮೂವಿಂಗಲ್ಲಿ ಇದೆಯಾ?
ಇನ್ನೂ ಸ್ವಲ್ಪ ಹೈ ರೇಂಜ್ ಅಂದರೆ
ಈಗ ಮೂವಿಂಗಲ್ಲಿರೋವಂಥದ್ದು ಇದು ಅಲ್ವಾ?
ಹೌದು, ಇವಾಗ ನಡೀತಾ ಇದೆ ಫ್ಯಾನ್ಸಿ ನೋಡಿ.
ಹ್ಞೂ, ಓಕೆ.
ಇದರಲ್ಲಿ ಇದು ನೋಡಿ, ಸ್ವಲ್ಪ ಲೈಟ್ ಕಲರ್ಸು, ಬಾರ್ಡ್ರಲ್ಲೆಲ್ಲ ಪಲ್ಲು ಅಲ್ಲೆಲ್ಲ ಕಾಂಟ್ರಾಸ್ಟ್ ಪಲ್ಲು, ಕಾಂಟ್ರಾಸ್ಟ್ ಬ್ಲೌಸು, ಯೂನಿಕ್ ಪೀಸ್ ಬರುತ್ತೆ ಮ್ಯಾಮ್.
ಹ್ಞೂ ಹ್ಞೂ
ಈ ಥರ ವೆರೈಟಿ ಆಗಿರುತ್ತೆ,
ಹ್ಞೂ
ಸ್ವಲ್ಪ ಡಿಫ್ರೆಂಟ್ ಆಗಿರುತ್ತೆ.
ಹ್ಞೂ, ಓಕೆ.
ಉಪ್ಪಾಡ ಸಿಲ್ಕ್ ಅಂತ ಬರುತ್ತೆ.
ಹ್ಞೂ, ಅಂದರೆ ಈಗ ಪಾರ್ಟಿ ವೇರ್ ಎಲ್ಲ ಯಾವ ಥರ ಸಿಗುತ್ತೆ, ಮೆಟೀರಿಯಲ್ ಯಾವ ಥರ ಇದೆ ಮ್ಯಾಮ್, ಅದು ತೋರಿಸ್ತೀರಾ?
ಇದು ಉಪ್ಪಾಡ ಒಂದೊಂದು ಇದರಲ್ಲಿ ಇದು ಒಂದೊಂದು ವೆರೈಟೀಸ್ ತೋರಿಸ್ತಾ ಇದೆ ನಿಮಗೆ.
ಇದು
ಉಪ್ಪಾಡ ಮಿಕ್ಸ್ ಬರುತ್ತೆ, ಪ್ಯೂರ್ ಉಪ್ಪಾಡ ಇರುತ್ತೆ, ಒಂದೊಂದು ಇದರಲ್ಲಿ ಒಂದೊಂದು ಥರ ಇರುತ್ತೆ.
ಓಕೆ ಓಕೆ
ಅದಕ್ಕೆಲ್ಲ ವೆರೈಟೀಸ್
ಓಕೆ, ಇದು ತೋರಿಸ್ತೀರಾ? ಪ್ಯೂರ್ ಉಪ್ಪಡ ಸಿಲ್ಕಾ?
ಎಸ್ ಮ್ಯಾಮ್, ಪ್ಯೂರ್ ಉಪ್ಪಾಡ ಬರುತ್ತೆ.
ಇದು ನಮ್ಮಲ್ಲಿ ಪ್ಯೂರ್ ಉಪ್ಪಡ ಬರುತ್ತೆ ಮೇಡಮ್.
ಹ್ಞೂ.
ಬಾರ್ಡ್ರಲ್ಲೆಲ್ಲ ಸ್ಮಾಲ್ ಡಿಸೈನ್ಸ್ ಬರುತ್ತೆ, ಒಂಥರ ಸ್ವಲ್ಪ ವೆರೈಟಿ ಆಗಿರುತ್ತೆ.
ಓಕೆ.
ನ್ಯೂ ಟೈಪ್ ಡಿಫ್ರೆಂಟ್ ಬೇಕು ಅಂದರೆ ಈ ಥರ ಎಲ್ಲ ನೋಡ್ಬೋದು ಮ್ಯಾಮ್.
ಹ್ಞೂ.
ಯೂನಿಕ್ ಪೀಸ್ ಬರುತ್ತೆ, ಸೆಲೆಕ್ಷನ್ ಪೀಸ್ ಬರುತ್ತೆ,
ಎಲ್ಲ ತಗೊಂಡೆ ಅಲ್ಲಿ ಇಟ್ಕೊಂಡವ್ರೆ.
ಓಕೆ.
ಈ ಥರ ಡಿಫ್ರೆಂಟ್ ಆಗಿರುತ್ತೆ.
ಬೇರೆ ಸೀರೆ ಹುಡುಕ್ತಾ ಕೂತವ್ರೆ. ಬನ್ನಿ, ಬಾಯ್ಸ್ ತಗೊಂಬರೋಣ ನಾವು. ನೀವು ಚೆನ್ನಾಗಿದ್ದೀರಾ?
ಅಂದರೆ ಸಿಲ್ಕಲ್ಲೇ ಬೇರೆ ಬೇರೆ ಥರ ಇದೆ ಅಲ್ವಾ?
ಇದು ನೋಡಿ ಸಿಲ್ಕಲ್ಲಿ ಬರುತ್ತೆ, ಗ್ರ್ಯಾಂಡ್ ಆಗಿರುತ್ತೆ. ಕಾಂಟ್ರಾಸ್ಟ್ ಪಲ್ಲು, ಕಾಂಟ್ರಾಸ್ಟ್ ಬ್ಲೌಸು, ವೆರೈಟಿ ಆಗಿರುತ್ತೆ, ಚೆನ್ನಾಗಿರುತ್ತೆ ನೋಡಿ.
ಹ್ಞೂ. ಓಕೆ, ಇದು ಪಲ್ಲು.
ಇದು ಪಲ್ಲು ಬರುತ್ತೆ ನಮಗೆ, ಬಾಡಿ ಪೂರ್ತಿ ಡಿಸೈನ್ಸ್ ಬರುತ್ತೆ, ಟೂ ಸೈಡ್ ಬಾರ್ಡ್ರು ಬರುತ್ತೆ.
ಹಾಂ. ಹ್ಞೂ. ಆ್ಯಂಡ್ ಇದೇನು ಮ್ಯಾರೇಜ್ ಸ್ಯಾರೀಸಾ?
ಬ್ರೈಡಲ್ ಸ್ಯಾರೀಸ್ ಬರುತ್ತೆ, ಮ್ಯಾರೇಜ್ ಸ್ಯಾರೀಸ್ ಬರುತ್ತೆ, ಕಾಂಟ್ರಾಸ್ಟ್ ಬ್ಲೌಸ್ ಬರುತ್ತೆ, ಬಾರ್ಡ್ರಲ್ಲೂ ಸಹ ಡಿಸೈನ್ಸ್ ಎಲ್ಲ ಇರುತ್ತೆ ನಮಗೆ.
ಓಕೆ ಓಕೆ. ಹಾಂ ಹಾಂ. ಹ್ಞೂ.
ತುಂಬ ವರ್ತ್ ಆಗಿರುತ್ತೆ, unique piece ma'am.
Okay.
Pure soft silk ಅಂತ ಇದನ್ನು ವರ್ತ್ ಆಗಿರುತ್ತೆ.
ಹ್ಞೂ
ಟೂ ಸೈಡ್ ಬಾರ್ಡ್ರು ಬರುತ್ತೆ, ಕಾಂಟ್ರಾಸ್ಟ್ ಪಲ್ಲು ಬರುತ್ತೆ, ವೆರೈಟಿ ಆಗಿರುತ್ತೆ.
ಹ್ಞೂ
ಇದು ಈ ಡಿಸೈನ್ಸಲ್ಲೂ ಬೇರೆ ಬೇರೆ ಕಲರ್ಸು ವೆರೈಟೀಸ್ ಎಲ್ಲ ತೀರಾ ಸಿಗುತ್ತೆ ಮ್ಯಾಮ್.
ಹ್ಞೂ
ಇದು ನೋಡಿ ಮಲ್ಟಿ ಕಲರ್ ಬರುತ್ತೆ, ಇದು ಚೆನ್ನಾಗಿದೆ.
ಹ್ಞೂ
ಬೇರೆ ಬೇರೆ colours, different unique piece variety ಆಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ.
ಹ್ಞೂ.
ಎಲಿಗೆಂಟಾಗಿ ಲೈಟ್ ವೆಯ್ಟ್ ಆಗಿರುತ್ತೆ, ಡಿಫ್ರೆಂಟ್ ಆಗಿ ಬ್ರೈಡಲ್ ಫಂಕ್ಷನ್ಗೆಲ್ಲ ಸಿಲ್ವರ್ ಬುಟ್ಟಾಸು, ಸಿಲ್ವರ್ ಇದ್ರಲ್ಲೆಲ್ಲ ವೆರೈಟಿ ಆಗಿರುತ್ತೆ.
ಇದೆಲ್ಲ ಬ್ರೈಡಲ್ಲ? ಹ್ಞೂ ಹ್ಞೂ. ಪಲ್ಲು ತೋರಿಸಿ ಮ್ಯಾಮ್. ಇದು ಪಲ್ಲುನಾ?
ಇದು ಪಲ್ಲು ಬರುತ್ತೆ ಮೇಡಮ್, ಕಾಂಟ್ರಾಸ್ಟ್ ಪಲ್ಲು, ಕಾಂಟ್ರಾಸ್ಟ್ ಬ್ಲೌಸ್ ಬರುತ್ತೆ.
ಓಕೆ, ಇದಕ್ಕೆ
ಸ್ವಲ್ಪ ಚಿಕ್ಕ ಚಿಕ್ಕ ಫಂಕ್ಷನ್ ವೇರ್ಗೆಲ್ಲ ಹಾಕ್ಬೋದು.
ಹ್ಞೂ.
ನಾ ಬ್ರೈಡಲ್ ವೇರ್ ಬೇಕು ಅಂದ್ರೆ ಆ ಕಡೆ ಇದೆ, ಇಲ್ಲ ಚಿಕ್ಕ ಚಿಕ್ಕ ಫಂಕ್ಷನ್ಗೆಲ್ಲ ಹಾಕ್ಬೋದು.
ಓಕೆ ಓಕೆ, ಈಗ ಪಾರ್ಟಿ ವೇರ್ ಆ ಥರ ತೋರಿಸ್ತೀರಾ?
ಇದೆಲ್ಲ ನೋಡಿ ಇಕ್ಕತ್ತು ಡಿಸೈನ್ಸ್ ಅಂತ ನಮ್ಮಲ್ಲಿ ಈ ಥರನೂ ತುಂಬ ಡಿಫ್ರೆಂಟ್ ಆಗಿರುತ್ತೆ ಮೇಡಮ್.
ಹ್ಞೂ.
Unique designs, Contrast pallu, contrast blouse ಆ ಥರ ಎಲ್ಲ ಇರುತ್ತೆ, ವರ್ತ್ ಇರುತ್ತೆ.
okay. ಹ್ಞೂ ಹ್ಞೂ.
ಬಾರ್ಡ್ರಲ್ಲೆಲ್ಲ ಡಿಸೈನ್ಸ್ ಬರುತ್ತೆ, ಬಾರ್ಡ್ರಲ್ಲೆಲ್ಲ ಡಿಸೈನ್ಸ್ ಇದೆ, ಡಿಫ್ರೆಂಟ್ ಆಗಿದೆ ಇದು.
ಓಕೆ.
ಬೇರೆ ಬೇರೆ ಕಲರ್ಸ್.
ಏನು ಸಿಲ್ಕು ಮ್ಯಾಮ್ ಇದು?
Chanderi silk,
okay.
Chanderi pure cotton ಬರುತ್ತೆ. ಸಿಲ್ವರ್ ಬಾರ್ಡ್ರು, ಸಿಲ್ವರ್ ಬುಟ್ಟಸ್ ಎಲ್ಲ ಸ್ವಲ್ಪ ಯೂನಿಕ್ ಡಿಸೈನ್ಸ್ ಇರುತ್ತೆ ಮ್ಯಾಮ್.
ಹ್ಞೂ.
ಮೂವಿಂಗಲ್ಲಿ ಇದೆ ಇದೆ ಇದೆ.
ಇವಾಗ ಫಾಸ್ಟ್ ಮೂವಿಂಗ್ ಇದೆ. ಈ ಥರ ಎಲ್ಲ ಆರ್ಡ್ರ್ ಕೊಟ್ಟು ತೊಗೊಂಡು ಹೋಗೋರು ತೀರಾ ಜನ ಬರ್ತಾರೆ. ನೋಡ್ಬೋದು ನೀವು. ಬೇರೆ ಕಲರ್ಸ್ಗಳೆಲ್ಲ ಸಿಗುತ್ತೆ. ಇದರ ಒಂದು ಮೂರು ನಾಲ್ಕು ನಾಲ್ಕೈದು ಕಲರ್ ಸಿಗುತ್ತೆ ನಿಮಗೆ.
ಓಕೆ, ಇದು ಪಲ್ಲು ಅಲ್ವಾ?
ಡಿಫ್ರೆಂಟ್ ಆಗಿದೆ. ಇದು ಪಲ್ಲು ಬರುತ್ತೆ. ಬಾರ್ಡ್ರಲ್ಲೆಲ್ಲ ಆ್ಯಕ್ಚುಲಿ ನಮಗೆ ಡಿಸೈನ್ ಸಿಗುತ್ತೆ.
ಹ್ಞೂ
ನೋಡಿ, ಡಬಲ್ ಬಾರ್ಡ್ರ್ ಥರ ಬಾರ್ಡ್ರಲ್ಲೆಲ್ಲ ಆ್ಯಕ್ಚುಲಿ ಡಿಸೈನ್ಸ್ ಇದೆ. ಸ್ಮಾಲ್ ಬುಟ್ಟಾಸ್ ಬರುತ್ತೆ.
ಹ್ಞೂ
ಬ್ಲೌಸ್ ಪ್ಲೈನ್ ಬಂದು ಬಾರ್ಡ್ರ್ ಬರುತ್ತೆ. ವರ್ತ್ ಇರುತ್ತೆ ಮೇಡಮ್.
ಓಕೆ.
ನೋಡಿ, ಈ ಥರ ಬರುತ್ತೆ ಬ್ಲೌಸ್.
ತುಂಬ ಚೆನ್ನಾಗಿದೆ.
ತುಂಬ ಡಿಫ್ರೆಂಟ್ ಆಗಿದೆ.
ಹ್ಞೂ
ಬೇರೆ ಬೇರೆ ಕಲರ್ಸ್ ಎಲ್ಲ ಸಿಗುತ್ತೆ ನಿಮಗೆ ಇದರಲ್ಲಿ. ವರ್ತ್ ಇದೆ.
ಹ್ಞೂ ಓಕೆ, ಇದೆಲ್ಲ
ಅದು ಕಾಟನ್ ಸಿಲ್ಕ್.
ಈ ಕಡೆ ಇರೋದು
ಇದೆಲ್ಲ
ಇದೆಲ್ಲ ಕಾಟನ್ ಕ್ಲಾತ್ಸಾ?
ಮಹೇಶ್ವರಿ ಕಾಟನ್ ಅಂತ ಸ್ವಲ್ಪ ಡಿಫ್ರೆಂಟ್ ಆಗಿ ಸೋಬರ್ ಆಗಿ ಆ ಥರ ಎಲ್ಲ ಇರುತ್ತೆ.
ಓಕೆ.
ಬಾರ್ಡ್ರ್ ಆ್ಯಕ್ಚುಲಿ ಈ ಥರದಲ್ಲೆಲ್ಲ ನಮಗೆ ತೀರಾ ಕಲರ್ಸ್ಗಳೆಲ್ಲ ಸಿಗುತ್ತೆ.
ಹ್ಞೂ
ಕಾಂಟ್ರಾಸ್ಟ್ ಪಲ್ಲು, ಕಾಂಟ್ರಾಸ್ಟ್ ಬ್ಲೌಸು, ಕಾಂಬಿನೇಷನ್ಸ್ ಬಿ ಫೈನ್ ಆಗಿರುತ್ತೆ ಮೇಡಮ್.
ಹ್ಞೂ ಹ್ಞೂ ಓಕೆ ಓಕೆ. ಹ್ಞೂ
ಕಲರ್ಸ್ ಇದೆ ನಮ್ಮಲ್ಲಿ. ತೀರಾ ತೀರಾ ಡಿಸೈನ್ಸ್ ಡಿಸೈನ್ಸ್ ಇರುತ್ತೆ.
ಹ್ಞೂ
ವೆರೈಟಿ ಆಗಿರುತ್ತೆ. ಕಾಂಟ್ರಾಸ್ಟ್ ಕಾಂಟ್ರಾಸ್ಟ್ ಪಲ್ಲು, ಕಾಂಟ್ರಾಸ್ಟ್ ಬ್ಲೌಸ್, ವರ್ತ್ ಇರುತ್ತೆ. ನೋಡಿ, ಯೂನಿಕ್ ಡಿಸೈನ್ಸ್.
ಹ್ಞೂ ಓಕೆ. ಹ್ಞೂ ನೆಕ್ಸ್ಟ್ ತೋರಿಸಿ, ಹಂಗೆ ಹಂಗೆ ತೋರಿಸ್ತಾ ಹೋಗಿ.
ವಾಟ್ಸ್ ನೋಡಿ, ಇದು ಚೆನ್ನಾಗಿದೆ.
ಓಕೆ, ಇದೆಲ್ಲ ಕಾಸ್ಟ್ ಏನಿದೆ?
ಒಂದು 8 to 10 ಆ ಥರ ಎಲ್ಲ ಸಿಗುತ್ತೆ ಮೇಡಮ್.
ಹ್ಞೂ
6, 7 ಎಲ್ಲ ರೇಂಜಲ್ಲಿ ಇರುತ್ತೆ.
ಹ್ಞೂ
ಇದೆಲ್ಲ ಸ್ವಲ್ಪ ಡಿಸೈನರ್ ಪೀಸ್ ಎಲ್ಲ ಸ್ವಲ್ಪ ಪ್ರೈಸ್ ಡಿಫ್ರೆನ್ಸ್ ಇರುತ್ತೆ ಮ್ಯಾಮ್.
ಹ್ಞೂ
ನೋಡಿ.
ಓಕೆ, 8,000 ಆ ಥರ. ಹಾಂ.
5ಇಂದ ಸ್ಟಾರ್ಟ್ ಆಗುತ್ತೆ.
ಹ್ಞೂ ಅದು ಓಪನ್ ಮಾಡಿ, ಯೆಲ್ಲೋ ಕಲರ್. ಹ್ಞೂ ಕಾಂಬಿನೇಷನ್ ಎಲ್ಲನೂ.
ತುಂಬ ಲುಕ್ ಇದೆ ಮೇಡಮ್. ಕಾಂಟ್ರಾಸ್ಟ್ ಪಲ್ಲು ಬರುತ್ತೆ, ಕಾಂಟ್ರಾಸ್ಟ್ ಬ್ಲೌಸ್ ಬರುತ್ತೆ.
ಹ್ಞೂ
ನಮಗೆ ಸಾಡಿ ಎಲ್ಲ ವರ್ತ್ ಇರುತ್ತೆ, ಚೆನ್ನಾಗಿರುತ್ತೆ ನೋಡಿ.
ಹ್ಞೂ ಓಕೆ. ಓಕೆ, ನೆಕ್ಸ್ಟ್ ಹೋಗೋಣವಾ?
27.
ಬನ್ನಿ ಈ ಕಡೆ. ನೋಡಿ ಮೇಡಮ್, ನಮ್ಮಲ್ಲಿ ಈ ಥರ ಕಲಂಕಾರಿ ಅಂತ ಪ್ಯೂರ್ ಕಲಂಕಾರಿಯಲ್ಲಿ ಬರುತ್ತೆ. ಬಾರ್ಡ್ರಲ್ಲೂ ಆ್ಯಕ್ಚುಲಿ ಡಿಸೈನ್ಸ್ ಎಲ್ಲ ಇದೆ, ಡಿಫ್ರೆಂಟ್ ಆಗಿದೆ ನೋಡ್ಬೋದು. ಈ ಥರ ನಮ್ಮಲ್ಲಿ ಯೂನಿಕ್ ಪೀಸ್ ಅಂತ ಬರುತ್ತೆ.
ಓಕೆ.
ಬೇರೆ ಬೇರೆ ಕಲರ್ಸ್ ಎಲ್ಲ ಸಿಗುತ್ತೆ ನಮ್ಮಲ್ಲಿ. ನೋಡಿ, ಈ ಥರ ಎಲ್ಲ ಡಿಫ್ರೆಂಟ್ ಆಗಿರುತ್ತೆ ಮ್ಯಾಮ್.
ಓಕೆ, ಅದು ತೋರಿಸಿ ಮ್ಯಾಮ್, ಇದು ತೋರಿಸಿ, ಕಲಂಕಾರಿ ಡಿಸೈನ್ ತೋರಿಸಿ.
ಆ್ಯಕ್ಚುಲಿ ನಮಗೆ ಕಲಂಕಾರಿ ಡಿಸೈನ್ಸ್ ಈ ಥರ ಪ್ಯೂರ್ ಬರುತ್ತೆ, ಸ್ವಲ್ಪ ಪ್ಯೂರ್ ಇದ್ರಲ್ಲಿ ಮಾಡಿರೋದು ನೋಡಿ ಮ್ಯಾಮ್.
ಬನ್ನಿ.
ವರ್ತ್ ಇರುತ್ತೆ.
ಉಲ್ಟಾ ಮಾಡಿ ಮ್ಯಾಮ್, ಅದು ಆ ಡಿಸೈನನ್ನು ಉಲ್ಟಾ ಮಾಡಿ.
ನೋಡಿ ಮೇಡಮ್.
ವಾ.
ತುಂಬಾ ವೆರೈಟಿ ಆಗಿರುತ್ತೆ, ಡಿಫ್ರೆಂಟ್ ಆಗಿರುತ್ತೆ ಮೇಡಮ್.
ಓಕೆ, ಇದರಲ್ಲಿ ಇನ್ಯಾವುದಿದೆ ಮ್ಯಾಮ್ ಕಲಂಕಾರಿಯಲ್ಲಿ?
ಬೇರೆ ಬೇರೆ ಕಲರ್ಸು ಎಲ್ಲ ಸಿಗುತ್ತೆ ನಿಮಗೆ. ಒಂದು 4-5 ಕಲರ್ಸ್ ಸಿಗುತ್ತೆ ಮೇಡಮ್. ಕಾಂಟ್ರಾಸ್ಟ್ ಪಲ್ಲು, ಕಾಂಟ್ರಾಸ್ಟ್ ಬ್ಲೌಸ್ ಆ ಥರ ಎಲ್ಲ ಸಿಗುತ್ತೆ ನೋಡಿ. ಬಾರ್ಡರ್ ಎಲ್ಲ ಆ್ಯಕ್ಚುಲಿ ನಮಗೆ ಡಿಸೈನ್ಸ್ ಎಲ್ಲ ಇರುತ್ತೆ, ವರ್ಕ್ ಇರುತ್ತೆ ಮ್ಯಾಮ್.
ಓಕೆ.
Lotus designs.
ಯಾವ್ಯಾವ ಡಿಸೈನ್ ಬರುತ್ತೆ ಇದರಲ್ಲಿ ಕಲಂಕಾರಿಯಲ್ಲಿ?
5-4 ಕಲರ್ಸ್ ಬರುತ್ತೆ ಮೇಡಮ್ ಇದರಲ್ಲಿ.
ಹಾಂ.
ಡಿಸೈನ್ಸ್ ಸೇಮ್ ಬರುತ್ತೆ, ಸ್ವಲ್ಪ designs different. Lotus designs, elephants, zebra ಆ ಥರ ಎಲ್ಲ ಬರುತ್ತೆ ಮ್ಯಾಮ್. ನೋಡಿ, ತುಂಬ ವರ್ತ್ ಇದೆ.
ಇದೇನು ಕಾಸ್ಟ್ ಇದೆ ಮ್ಯಾಮ್ ಇದೆಲ್ಲ?
ಇದು ಆ್ಯಕ್ಚುಲಿ ಒಂದು 25-30 ಆ ಥರ ಎಲ್ಲ ಬರುತ್ತೆ ಮ್ಯಾಮ್.
ಓಕೆ.
ಪ್ಯೂರ್ ಬರುತ್ತೆ, 10 ಇಂದ ಸ್ಟಾರ್ಟ್ ಆಗುತ್ತೆ.
ಓಕೆ. ಓಕೆ, ಇದು ಬಾರ್ಡ್ರ್ ಅಲ್ವಾ? ಓಕೆ.
ಇದು ನೋಡಿ ಮೇಡಮ್, ಬನಾರಸ್ ಅಂತ ಬರುತ್ತೆ, ವರ್ತ್ ಇರುತ್ತೆ. ಬನಾರಸ್ ಅಂತ ಬರುತ್ತೆ, ಬೇರೆ ಬೇರೆ ಕಲರ್ಸ್, ಪ್ಯೂರ್ ಜರಿ ಬರುತ್ತೆ, ಪಲ್ಲು ಗ್ರ್ಯಾಂಡ್ ಬರುತ್ತೆ ನಿಮಗೆ. ಬಾಡಿ ಎಲ್ಲ ಈ ಥರ ಬರುತ್ತೆ, ತುಂಬ ವರ್ತ್ ಇರುತ್ತೆ ಮೇಡಮ್.
ಬಾರ್ಡರ್ ಎಲ್ಲ ಸಿಂಪಲ್ ಸೋಬರ್ ಆಗಿರುತ್ತೆ, ವರ್ತ್ ಇರುತ್ತೆ ಮೇಡಮ್.
ಪಲ್ಲು?
ಪಲ್ಲು ಇದು ಈ ಥರ ಬರುತ್ತೆ ಮೇಡಮ್.
ಓಕೆ, ಇದು ಪಲ್ಲು ಅಲ್ವಾ?
ಹಾಂ, ಇದು ಪಲ್ಲು ಬರುತ್ತೆ.
ಹ್ಞೂ
ಪಲ್ಲುಗೆಲ್ಲ ಕುಚ್ಚೆಲ್ಲ ಬರುತ್ತೆ, ಒಂಥರ ಸ್ವಲ್ಪ ವೆರೈಟಿ ಇರುತ್ತೆ.
ಹ್ಞೂ
ಮತ್ತೆ ಬ್ಲೌಸು ಬ್ರೊಕೇಡ್ ಬರುತ್ತೆ, ಈ ಥರ ಎಲ್ಲ ಚೆನ್ನಾಗಿರುತ್ತೆ ಮ್ಯಾಮ್.
ಹ್ಞೂ ಓಕೆ. ಹಾಂ,
ಸ್ವಲ್ಪ different lotus designs, pastel colours designs ಎಲ್ಲ ಚೆನ್ನಾಗಿರುತ್ತೆ.
ಏನು ಮೆಟೀರಿಯಲ್ ಇದು?
Organza material.
Okay, ಅದು ತೋರಿಸಿ ಮ್ಯಾಮ್. ಮಟ್ಕಾ ಸಿಲ್ಕ್ ಅಲ್ವಾ?
Yes ma'am. See madam, this one matka silk. ಇದೆಲ್ಲ ಮಟ್ಕಾ ಸಿಲ್ಕ್ ಬರುತ್ತೆ.
ಓಕೆ. ಹ್ಞೂ, ಇದು ಚಂಪಾ ಟಸ್ಸರ್, ಇದು ಸಿಲ್ಕ ಮೇಡಮ್? ಇದು ತೋರಿಸಿ. ಅದು ಸಿಲ್ಕ್ ಬರುತ್ತಾ?
ಇದಾ
ಹ್ಞೂ
ಸ್ಮಾಲ್ ಫ್ಲವರ್ಸ್ ಬರುತ್ತೆ.
ಹ್ಞೂ, ಸಿಲ್ಕೇನಾ ಇದೂ?
ಹಾಂ ಮೇಡಮ್.
ಹ್ಞೂ, ಓಕೆ. ಇದು ಮೇಡಮ್ ಟಸ್ಸರ್ ಜರಿ ಇದೆ ಅಲ್ವಾ ಅದು?
ಇದಾ?
ಹಾಂ. ಹ್ಞೂ,
ಆನೆ, ಎಲಿಫೆಂಟ್ ಆ ಥರ ಎಲ್ಲ ಬರುತ್ತೆ, ಚೆನ್ನಾಗಿರುತ್ತೆ.
ಇದೆಲ್ಲ ಟೆಂಪಲ್ ಡಿಸೈನ್ ಅಲ್ವಾ?
ಹ್ಞೂ.
ಓಕೆ.
ಹಾಂ.
ಇದು ಪ್ಯೂರ್ ಕಾಂಜೀವರಂ ಬರುತ್ತೆ ಮೇಡಮ್.
ಹಾಂ.
ಸಾಫ್ಟ್ ಬರುತ್ತೆ. 20, 10, 15 ಇಂದ ಸ್ಟಾರ್ಟಿಂಗ್ 12,000 ಇಂದ ಸ್ಟಾರ್ಟ್ ಆಗುತ್ತೆ.
ಹ್ಞೂ.
ನಮಗೆ ಸ್ವಲ್ಪ ವರ್ತ್ ಇದೆ, ಸ್ವಲ್ಪ ಡಿಫ್ರೆಂಟ್ ಜರಿ ಬಾರ್ಡ್ರಲ್ಲಿ ಪಲ್ಲು ಎಲ್ಲ. ಆ್ಯಕ್ಚುಲಿ ನಮಗೆ ಈ ಥರ ಡಿಸೈನ್ಸ್ ಬರುತ್ತೆ ನೋಡಿ, ಸ್ಮಾಲ್ ಸ್ಮಾಲ್ ಡಿಸೈನ್ಸ್ ಬರುತ್ತೆ.
ಹ್ಞೂ. ಹ್ಞೂ.
ಬಾರ್ಡ್ರಲ್ಲೂ ನಮಗೆ ಡಿಸೈನ್ಸ್ ಕಾಣುತ್ತೆ. ಪುನಃ ಇದು ಕಾಂಟ್ರಾಸ್ಟ್ ಬ್ಲೌಸ್ ಸಿಗುತ್ತೆ. ಬ್ಲೌಸಲ್ಲಿ ಡಿಸೈನ್ಸ್ ಇದೆ, ಟೂ ಸೈಡ್ ಬಾರ್ಡ್ರ್ ಬರುತ್ತೆ ಮೇಡಮ್.
ಓಕೆ. ಸ್ಯಾರಿ ಫುಲ್ಲು ಈ ಥರ ಬರುತ್ತಾ?
ಸ್ಯಾರಿ ಪೂರ್ತಿ ಈ ಥರ ಬರುತ್ತೆ.
ಹ್ಞೂ.
ಕಾಂಟ್ರಾಸ್ಟ್ ಪಲ್ಲು, ಕಾಂಟ್ರಾಸ್ಟ್ ಬ್ಲೌಸ್ ಬರುತ್ತೆ.
ಹ್ಞೂ. ಓಕೆ.
ಕಾಂಟ್ರಾಸ್ಟ್ ಪಲ್ಲು, ಕಾಂಟ್ರಾಸ್ಟ್ ಬ್ಲೌಸ್ ಬರುತ್ತೆ.
ಹ್ಞೂ.
ಬಾರ್ಡರ್ಲೆಲ್ಲ ಡಿಸೈನ್ಸ್ ಬರುತ್ತೆ.
ಹ್ಞೂ.
ಸ್ವಲ್ಪ ವರ್ತ್ ಆಗಿರುತ್ತೆ, ಡಿಫ್ರೆಂಟ್ ಆಗಿರುತ್ತೆ. ಪುನಃ ಇದು ನೋಡಿ, ಕಾಂಟ್ರಾಸ್ಟ್ ಪಲ್ಲು, ಕಾಂಟ್ರಾಸ್ಟ್ ಬ್ಲೌಸ್ ಬರುತ್ತೆ.
ಹ್ಞೂ.
ಇದು ಚೆನ್ನಾಗಿದೆ.
ಏನು ಮೆಟೀರಿಯಲ್ ಇದು?
ಪ್ಯೂರ್ ಕಾಂಜೀವರಂ ಬರುತ್ತೆ ಮೇಡಮ್.
ಓಕೆ.
25, 30 ಆ ಥರ ಎಲ್ಲ ಪ್ರೈಸ್ ರೇಂಜ್ ಬರುತ್ತೆ.
ಹ್ಞೂ.
ಸ್ವಲ್ಪ ಡಿಫ್ರೆಂಟ್ ಆ ಥರ ಬರುತ್ತೆ.
ಹ್ಞೂ.
ಓಕೆ.
ಇದೆಲ್ಲ ಬ್ರೈಡಲ್ ಮ್ಯಾರೇಜ್ಗೆ, ಫಂಕ್ಷನ್ ವೇರ್ಗಳು ಯೂಸ್ ಮಾಡ್ಬೋದು. ಕಾಂಟ್ರಾಸ್ಟ್ ಪಲ್ಲು, ಕಾಂಟ್ರಾಸ್ಟ್ ಬ್ಲೌಸ್ ಬರುತ್ತೆ.
ಓಕೆ.
ಓಕೆನಾ? ಸಾಫ್ಟ್ ಸಿಲ್ಕ್ ಬರುತ್ತೆ ನಮಗೆ. ಬಾರ್ಡ್ರಲ್ಲೆಲ್ಲ ಡಿಸೈನ್ಸ್ ಬರುತ್ತೆ.
ಓಕೆ.
ವಿತೌಟ್ ಬಾರ್ಡ್ರ್ ಬರುತ್ತೆ, ಒನ್ ಸೈಡ್ ಬಾರ್ಡ್ರ್ ಬರುತ್ತೆ.
ಹ್ಞೂ.
ಇದೆಲ್ಲ ಇವಾಗ ಟ್ರೆಂಡಿ ಆಗಿದೆ madam. Pure soft silk, unique piece ma'am.
ಹ್ಞೂ. ಹ್ಞೂ. ಓಕೆ. ಹ್ಞೂ.
Contrast pallu, contrast blouse worth ಇರುತ್ತೆ.
ಹ್ಞೂ.
ಈ ಥರ ಎಲ್ಲ ಸ್ವಲ್ಪ ಡಿಫ್ರೆಂಟ್ ಆಗಿರುತ್ತೆ ನೋಡಿ. ಬಾರ್ಡ್ರಲ್ಲಿ ಮ್ಯಾಂಗೋ ಡಿಸೈನ್ಸ್ ಈ ಥರ ಎಲ್ಲ ವರ್ತ್ ಇರುತ್ತೆ. ಇದು ನೋಡಿ, ಬಿಗ್ ಬಾರ್ಡ್ರ್ ಬರುತ್ತೆ.
ಹ್ಞೂ. ಹ್ಞೂ.
ಕಾಂಟ್ರಾಸ್ಟ್ ಪಲ್ಲು, ಕಾಂಟ್ರಾಸ್ಟ್ ಬ್ಲೌಸ್ ಬರುತ್ತೆ.
ಹ್ಞೂ.
ಹೊಸ ಮಾಡೆಲ್ ಇದೆ.
ಓಕೆ.
ಇವಾಗ ಟ್ರೆಂಡ್ ನಡೀತಾ ಇದೆ ಈ ಥರ ವೆರೈಟೀಸ್ಗಳು.
ಹ್ಞೂ.
ಇದು ನೋಡಿ, ನವಿ ಬ್ಲೂಗೆ ಆನಂದ ರೇರ್ ಕಾಂಬಿನೇಷನ್ಸ್ ಬರುತ್ತೆ. ಸ್ವಲ್ಪ ಡಿಫ್ರೆಂಟ್ ಆಗಿರುತ್ತೆ.
ಹ್ಞೂ. ಓಕೆ.
ವರ್ತ್ ಡಿಸೈನ್ಸ್ ಇರುತ್ತೆ. ಬಾರ್ಡ್ರಲ್ಲೂ ನಮಗೆ ಸ್ಮಾಲ್ ಸ್ಮಾಲ್ ಮ್ಯಾಂಗೋ ಡಿಸೈನ್ಸ್ ಬರುತ್ತೆ.
ಹ್ಞೂ.
ಇದು ನೋಡಿ, ಸ್ಮಾಲ್ ಸ್ಮಾಲ್ ಬಿಟ್ಟು ಬಾರ್ಡ್ರ್ ಪ್ಲೈನ್ ಬರುತ್ತೆ.
ಹ್ಞೂ.
ಕಾಂಟ್ರಾಸ್ಟ್ ಪಲ್ಲು, ಕಾಂಟ್ರಾಸ್ಟ್ ಬ್ಲೌಸ್ ಬರುತ್ತೆ.
ಹ್ಞೂ.
ಇದು ಅಷ್ಟೇ.
ಅದು ಬ್ರೈಡಲ್.
ಸಾಡಿ ಬ್ರೈಡಲ್ ವೇರ್ಗೆ ಕಾಂಟ್ರಾಸ್ಟ್ ಪಲ್ಲು, ಕಾಂಟ್ರಾಸ್ಟ್ ಬ್ಲೌಸು ಮತ್ತು ನಮಗೆ ಸಾಡಿ ಎಲ್ಲ ಸ್ಮಾಲ್ ಸ್ಮಾಲ್ ಡಿಸೈನ್ಸ್ ಬರುತ್ತೆ.
ಓಕೆ. ಹ್ಞೂ.
ಒಂದೊಂದು ಟೈಮ್ ಪ್ಲೈನ್ ಹಾಕ್ತಾರೆ, ಒಂದೊಂದು ಟೈಮ್ ಸ್ವಲ್ಪ ಡಿಸೈನ್ಸ್ ಇರೋದು ಕೇಳ್ತಾರೆ, ವರ್ತ್ ಇರುತ್ತೆ.
ಓಕೆ.
ನೋಡಿ ಮ್ಯಾಮ್, ಈ ಥರ ವಿತೌಟ್ ಬಾರ್ಡ್ರು ಸಾಫ್ಟ್ ಸಿಲ್ಕಲ್ಲಿ ಸ್ಮಾಲ್ ಸ್ಮಾಲ್ ಡಿಸೈನ್ಸ್ ಬರುತ್ತೆ.
ಹ್ಞೂ. ಹ್ಞೂ.
ಡಿಫ್ರೆಂಟ್ ಆಗಿರುತ್ತೆ. ಬೇರೆ ಬೇರೆ ಕಲರ್ಸ್ ಎಲ್ಲ ಸಿಗುತ್ತೆ ನಮ್ಮಲ್ಲಿ ಈ ಥರ.
ಓಕೆ.
ಇಕ್ಕತ್ ಡಿಸೈನ್ಸ್ ಅಂತ ಮೇಡಮ್. ಕಾಂಟ್ರಾಸ್ಟ್ ಪಲ್ಲು, ಕಾಂಟ್ರಾಸ್ಟ್ ಬ್ಲೌಸ್ ಬರುತ್ತೆ ಮೇಡಮ್. ಇದನ್ನು ವರ್ತ್ ಇದೆ ಮೇಡಮ್.
ಹ್ಞೂ. ಹ್ಞೂ.
ಇದು ನೋಡಿ ಮೇಡಮ್,
ಇದೆಲ್ಲ ಬ್ರೈಡಲ್.
ಬ್ರೈಡಲ್.
ಹ್ಞೂ. ಅದ ಮೇಲೆ ಹಿಂಗೆ ತೆಗೀರಿ ಮ್ಯಾಮ್. ಹಾಂ, ಓಕೆ.
ತೀರಾ ಕಲರ್ಸ್, ಗೋಲ್ಡನ್ ಕಲರ್ಸ್ ಇದೆ, ಗ್ರೀನ್ ಕಲರ್ಸ್ ಇದೆ, ಬ್ಲೂ ಕಲರ್ಸ್ ಇದೆ, ಎಲ್ಲ ಡಿಫ್ರೆಂಟ್ ಡಿಫ್ರೆಂಟ್ ಕಲರ್ಸ್ ಬರುತ್ತೆ.
ಅಂದರೆ ಇಲ್ಲಿ ಡಿಸ್ಪ್ಲೇಗೆ ಹಾಕಿದಿರಲ್ವಾ, ಈ ಥರ ಬರುತ್ತೆ ಸ್ಯಾರಿ ಅಲ್ವಾ?
ಇದೆಲ್ಲ ಆ್ಯಕ್ಚುಲಿ Catalogue designs ma'am.
ಹ್ಞೂ, ಓಕೆ.
ನೋಡ್ರೆ ನೀವು ಮಾಡೋ ಕೆಲಸನೇ ನಾನು ಮಾಡ್ತಾ ಇದ್ದೀನಿ ನೋಡಿ. ಇದನ್ನು ಅಷ್ಟೇ ಸ್ವಲ್ಪ ಡಿಫ್ರೆಂಟ್ ಆಗಿರುತ್ತೆ. Catalogue big border, small border, variety varieties ಈ ಥರವೆಲ್ಲ ಇದೆ ಮೇಡಮ್.
ಹ್ಞೂ
ಸುಂದರ ಸಿಲ್ಕ್ ಬಾರ್ಡ್ರಲ್ಲೆಲ್ಲ ನಮಗೆ ಡಿಸೈನ್ಸ್ ಬರುತ್ತೆ, ಕಾಂಟ್ರಾಸ್ಟ್ ಪಲ್ಲು, ಕಾಂಟ್ರಾಸ್ಟ್ ಬ್ಲೌಸ್ ಬರುತ್ತೆ, ವರ್ತ್ ಇರುತ್ತೆ.
ಹ್ಞೂ ಹ್ಞೂ
ಈ ಥರ ವರ್ತ್ ಇರುತ್ತೆ ಮೇಡಮ್, ಸ್ವಲ್ಪ ಡಿಫ್ರೆಂಟ್ ಆಗಿರುತ್ತೆ.
ಹ್ಞೂ
Colour B new colours madam, ಚೆನ್ನಾಗಿರುತ್ತೆ.
ಓಕೆ.
ಕನಕಾಂಬರ್ ಕಲರ್ ಚೆನ್ನಾಗಿರುತ್ತೆ, ರೇರ್ ಕಾಂಬಿನೇಷನ್ಸ್ ಇರುತ್ತೆ, ವರ್ತ್ ಇರುತ್ತೆ.
ಈಗ ಸಾಕು, ಇನ್ನೊಂದು ಸಲ ಬರ್ತೀನಿ. ಅಕಸ್ಮಾತ್ ಜನ ಏನಾದರೂ ರೆಸ್ಪಾನ್ಸ್ ಮಾಡಿದ್ರೆ, ಚೆನ್ನಾಗಿ ರೆಸ್ಪಾನ್ಸ್ ಮಾಡಿ ಚೆನ್ನಾಗಿ ವೀಡಿಯೋ ನೋಡ್ತಾರಲ್ವಾ, ಆ ಟೈಮಲ್ಲಿ ಬೇಕಾದರೆ ಇನ್ನೊಂದು ಸಲ ವೀಡಿಯೋ ಮಾಡೋಣ. ಹಾಂ.